ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಯಾರು?
ಸರ್, ಇದು Pulsar RS ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
17.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾಲ್ಕು.
ಹಲೋ.
ಹಲೋ.
ಎಷ್ಟಂದ್ರೆ ಓನರ್?
ನಾಲ್ಕು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲ ಹೊಸದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
46,000.
ಟೈರ್ ಕಂಡೀಷನ್?
ಅಣ್ಣ, 80% ಅಣ್ಣ. 6-5 ಮಂತ್ಸ್ ಆಗಿರ್ಬೋದು ಹಾಕ್ಸಿ.
RS 200 ಅದು?
ಹಾಂ, RS 200 BS3.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಹಾಂ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಅಣ್ಣ, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತೈತೆ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
35.
ಎಲ್ಲೈತೆ ಲೊಕೇಶನ್?
ಎಲೆಕ್ಟ್ರಾನಿಕ್ ಸಿಟಿ ಅಣ್ಣ, ಬೆಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
80 ಅಣ್ಣ.
80,000 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗುತ್ತೆ ಅಣ್ಣ ಗಾಡಿದು?
ಫೈನಲ್ ಅಣ್ಣ?
ಎಷ್ಟು ಕೊಡ್ತೀರಾ ಫೈನಲ್?
ಅಲ್ಲಿ ಬಂದು ಮಾತಾಡಿದ್ಮೇಲೆ ಹೇಳ್ತೀನಿ ಅಣ್ಣ, 75 ಆಗ್ಬೋದು.
75?
ಯಾಕಂದ್ರೆ ನಾನು ಮೊನ್ನೆ ಇನ್ಶೂರೆನ್ಸ್ ಮಾಡಿಸಿದೆ, ಒಂದು 2 ಮಂತ್ಸ್ ಆಯಿತು, 2-3 ಮಂತ್ಸ್ ಆಯಿತು. ಇನ್ಶೂರೆನ್ಸ್ ಮಾಡಿಸಿದೆ, ಮತ್ತೆ ಸ್ವಲ್ಪ ಗಾಡಿ ಕೆಲಸ.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ.
Thank you.